ಸ್ವಾಗತವನ್ನು ಕೋರ್ತಾ, ನಮ್ಮ ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂಥ ಈ ಗೋಷ್ಠಿನಲ್ಲಿ ಕೆನ್ನಾಡು ಆಳೆಯರಿದ್ದಾರೆ. ರೈತ ಸಂಘದ ಹಿರಿಯ ಹೋರಾಟಗಾರರಾದಂಥ ನಮ್ಮ ಸಾಧನಹಳ್ಳಿ ಚಲರಾಜಣ್ಣರಿದ್ದಾರೆ. ನಮ್ಮ ಪುರಸಭೆಯ ಕೌನ್ಸಿಲರಾದಂಥ ಮುರಳಿ ಅಣ್ಣರಿದ್ದಾರೆ. ಅದೇ ರೀತಿ ನಮ್ಮ ರೈತ ಸಂಘದ ಯುವ ಹೋರಾಟಗಾರರಾದಂಥ ಹಿರಿಮಳ್ಳಿ ಶಿವಕುಮಾರ್ ಇದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರು ನಡೆಸ್ಕೊಡ್ತಾರೆ.
ಗೆ ಪಾಂಡವಪುರ ತಾಲೂಕು ರೈತ ಸಂಘದ ಪರವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಕೋರ್ತೇನೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈ ಕಳೆದ ಒಂದು ವಾರದ ಹಿಂದೆ ಮಾನ್ಯ ಶಾಸಕರಾದಂಥ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವರು ಚಿನಕುರಳಿ ಹೋಬಳಿಯ ಕನಗನಹಳ್ಳಿ ಗ್ರಾಮದಲ್ಲಿ ಒಂದು ಸೌರ ವಿದ್ಯುತ್ ಘಟಕವನ್ನ ಪ್ರಾರಂಭ ಮಾಡುವಂತ ಒಂದು ಸದುದ್ದೇಶದಿಂದ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ಅಲ್ಲಿನ ಕೆಲವು ಹಿತಾಸಕ್ತಿಗಳು ಈ ಒಂದು ಗುದ್ದಲಿ ಪೂಜೆ ನೆರವೇರಿಸುವುದಕ್ಕೆ ಸ್ವಲ್ಪ ತಡೆಯನ್ನ ಉಂಟು ಮಾಡಿದ್ರು. ತದನಂತರದಲ್ಲಿ ಮಾಜಿ ಈ ಸಚಿವರು ಹಾಗೂ ಶಾಸಕರು ಆದಂತಹ ಶ್ರೀಯುತ ಸಿ ಎಸ್ ಪುಟ್ಟರಾಜ್ ಅವರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಸಾಕಷ್ಟು ಒಂದು ಆಪಾದನೆಗಳನ್ನ ಮತ್ತೆ ಈ ಒಂದು ಕಾರ್ಯಯೋಜನೆಯ ಬಗ್ಗೆ ಸಾ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಅವರ ಒಂದು ಹೇಳಿಕೆಗೆ ವಿರುದ್ಧವಾಗಿ ಆ ಒಂದು ನಮ್ಮ ಒಂದು ಶಾಸಕರ ಒಂದು ನಿರ್ಣಯ ಏನಿತ್ತು ಅದನ್ನ ದೃಢಪಡಿಸ್ಕೋಸ್ಕರ ಸ್ಪಷ್ಟೀಕರಣ ಕೊಡುವಂತ ಒಂದು ಸದುದ್ದೇಶದಿಂದ ಇವತ್ತೊಂದು ದಿವಸ ನಾವು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ತಾಲೂಕು ರೈತ ಸಂಘದ ವತಿಯಿಂದ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಈ ಒಂದು ಸೌರ ವಿದ್ಯುತ್ ಯೋಜನೆ ನಿಮ್ಗೆಲ್ಗೂ ಕೂಡ ಗೊತ್ತಿರುವ ಹಾಗೆ ಈ ನವೀಕರಿಸಬಹುದಾದಂತಹ ಈ ಒಂದು ಯೋಜನೆ ಆಗಿದೆ, ಇಂಧನ ಯೋಜನೆ ಆಗಿದೆ. ಹಾಗಾಗಿ ಯಾವುದೇ ಪರಿಸರಕ್ಕೆ ಧಕ್ಕೆ ಆಗುವಂತ ರೀತಿನಲ್ಲಿ ವ್ಯವಸ್ಥಿತವಾಗಿ ಪಾರಿಸಾರಕ ಮೌಲ್ಯಗಳನ್ನ ಗಣನೆಗೆ ಇಟ್ಕೊಂಡು ವಿದ್ಯುತ್ ಉತ್ಪಾದನೆಯನ್ನ ಮಾಡುವಂತಹ ಒಂದು ಯೋಜನೆ ಇದಾಗಿದೆ. ಇದು ಕೇಂದ್ರ ಸರ್ಕಾರದ ಕುಸುಮ್ ಯೋಜನೆಯಡಿ ಪ್ರಾರಂಭವಾಗುವಂತಹ ಯೋಜನೆಯಾಗಿದೆ. ಇಲ್ಲಿ ಈ ಒಂದು ಸೌರ ಘಟಕದಿಂದ ಸುಮಾರು ಅಂದಾಜು ನಾಲ್ಕು ಪಾಯಿಂಟ್ ಐದು ಮೆಗಾವಾಟ್ ವಿದ್ಯುತ್ತನ್ನ ಉತ್ಪಾದನೆ ಮಾಡುವಂತ ಒಂದು ಗುರಿಯನ್ನ ಇಟ್ಕೊಂಡು ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡೋದಕ್ಕೆ ಮುಂಚಿತವಾಗಿ ಎಲ್ಲ ಇಲಾಖೆಗಳಿಂದ, ಅದು ಜಿಲ್ಲಾಧಿಕಾರಿಗಳಿಂದ, ತಾಲೂಕು ಕಚೇರಿಯಿಂದ, ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಎಲ್ಲರ ಗಮನಕ್ಕೂ ತಂದು ಮತ್ತೆ ಸ್ಥಳೀಯರನ್ನು ಕೂಡ ಈ ಒಂದು ಯೋಜನೆಯ ಬಗ್ಗೆ ಅವರಲ್ಲೂ ಕೂಡ ಅರಿವು ಮೂಡಿಸಿ ಈ ಒಂದು ಕಾರ್ಯಯೋಜನೆಯನ್ನು ಅನುಷ್ಠಾನ ಮಾಡುವಂತಹ ದೃಷ್ಟಿಯಿಂದ ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವಾಗ ಕೃಷಿ ಪಂಪ್ಸೆಟ್ಗಳಿಗೆ ನಿರಂತರವಾಗಿ ಎಂಟು ಗಂಟೆ ಅಥವಾ ಏಳು ಗಂಟೆ ವಿದ್ಯುತ್ ಸರಬರಾಜನ್ನ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಅಂತ ವಿದ್ಯುತ್ ಯೋಜನೆಯನ್ನ ಬೆಳಗಿನ ಹಗಲು ವೇಳೆನಲ್ಲೇ ಎಲ್ಲಾ ಪಂಪ್ಸೆಟ್ಗಳಿಗೆ ಹಗಲು ವೇಳೆನೇ ವಿದ್ಯುತ್ತನ್ನ ಸರಬರಾಜು ಮಾಡುವಂಥದಕ್ಕೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ಈ ಯೋಜನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಂದಾಜು ಒಂದು ಸಾವಿರದ ಐನೂರಕ್ಕಿಂತ ಹೆಚ್ಚು ಕೃಷಿ ಪಂಪ್ ಸೆಟ್ಗಳು ಈ ಒಂದು ಚಿನಕುರಳಿ ವ್ಯಾಪ್ತಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇವ್ರಿಗೆಲ್ರಿಗೂ ಕೂಡ ಅನುಕೂಲ ಆಗ್ಲಿ ಅನ್ನುವಂತ ಒಂದು ದೃಷ್ಟಿಯಿಂದ ಈ ಯೋಜನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಸಾಮಾನ್ಯವಾಗಿ ವಿದ್ಯುತ್ ಬೇಕಾಗಿರುವಂತದ್ದು ನಮಗೆ ಈ ಬೇಸಿಗೆ ಕಾಲದಲ್ಲಿ ಅದರ ಒಂದು ಏನಾಗ ಅವಶ್ಯಕತೆ ಹೆಚ್ಚಾಗಿರ್ತದೆ. ಯಾಕಂತಂದ್ರೆ ಬೇರೆ ಒಂದು ವಿದ್ಯುತ್ ಉತ್ಪಾದನಾ ಕೇಂದ್ರಗಳಲ್ಲಿ ವಿದ್ಯುತ್ ಅಂತ ಹೆಚ್ಚು ಉತ್ಪಾದನೆ ಆಗುವಂಥದ್ದಿಲ್ಲ. ಯಾಕಂದ್ರೆ ಜಲವಿದ್ಯುತ್ ಯೋಜನೆಯಲ್ಲಿ ಈಗಾಗಲೇ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ನೀರಿನ ಹರಿವು ಕಡಿಮೆ ಆಗಿರ್ತದೆ. ಮತ್ತೆ ಕಲ್ಲಿದ್ದಲು ವಿದ್ಯುತ್ ಯೋಜನೆಯಿಂದನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ವಿದ್ಯುತ್ತನ್ನ ತಯಾರು ಮಾಡೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಹಾಗಾಗಿ ಈ ಒಂದು ಒಳ್ಳೆಯ ಯೋಜನೆಯನ್ನ ಶಾಸಕರು ಅನುಷ್ಠಾನಕ್ಕೆ ತಂದು ಸ್ಥಳೀಯರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಈ ಯೋಜನೆಗೆ ಪ್ರಾರಂಭ ಮಾಡಿದರು. ಸ್ಥಳೀಯರು ಕೂಡ ಕನಗನ ಕನಗನಹಳ್ಳಿ ಗ್ರಾಮಸ್ಥರು ಸಹ ಈ ವಿಚಾರವಾಗಿ ನಮ್ಮ ಯಾವುದೇ ಆಕ್ಷೇಪಗಳಿಲ್ಲ, ಈ ಯೋಜನೆ ನಮ್ಮ ಗ್ರಾಮದಲ್ಲಿ ಆಗ್ಬೇಕು ಅಂತೇಳಿ ಡಿ ಸಿ ಅವ್ರಿಗೂ ಕೂಡ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನಂತರ ಇಲ್ಲಿ ಪ್ರಾರಂಭ ಹೆಚ್ಚು ಕಡಿಮೆ ಸರ್ವೆ ನಂಬರ್ ಹತ್ತರಲ್ಲಿ, ಕನಗರಡಿ ಗ್ರಾಮದ ಸರ್ವೆ ನಂಬರ್ ಹತ್ತರಲ್ಲಿ ಇಪ್ಪತ್ತೊಂದು ಎಕರೆ ಹದಿನಾಲ್ಕು ಗುಂಟೆ ವಿಸ್ತೀರ್ಣವಿರುವಂತಹ ಒಂದು ಗೋಮಾಳದ ಪ್ರದೇಶ ಅದು. ಆ ಪ್ರದೇಶದಲ್ಲಿ ಸುಮಾರು ಹದಿನಾಲ್ಕು ಎಕರೆಯಷ್ಟು ಭೂಮಿಯನ್ನ ಈ ಒಂದು ಯೋಜನೆಗೆ ಕಾಯ್ದಿರಿಸಲಾಗಿದೆ. ಜೊತೆಗೆ ಇಲ್ಲಿ ನಿರಂತರವಾಗಿ ಈ ಹಿಂದೆ ಬಹಳ ಮಣ್ಣು ತುಂಬಿ ಇಡೀ ಗೋಮಾಳವನ್ನ ಹಾಳು ಮಾಡುವಂತ ಒಂದು ಪ್ರಯತ್ನವನ್ನ ಆ, ದುಷ್ಟಶಕ್ತಿಗಳು ಮಾಡಿದ್ದಾರೆ. ಈಗಾಗಲೇ ಈಗಾಗಲೇ ಈ ಒಂದು ಯೋಜನೆ ಬೇಡ ಅಂತೇಳಿ ಹೇಳಿಕೆ ಕೊಟ್ಟಿರುವಂತಹ ಮಾಜಿ ಶಾಸಕರು ತಮ್ಮ ಎಸ್ ಟಿ ಜಿ ಸಮೂಹದ ವಿದ್ಯಾಸಂಸ್ಥೆಗಳನ್ನ ನಿರ್ಮಾಣ ಮಾಡುವ ಹಂತದಲ್ಲಿ ಸಾವಿರಾರು ಸಾವಿರಾರು ಟಿಪ್ಪರ್ಗಳಷ್ಟು ಮಣ್ಣನ್ನ ಇದೇ ಭೂಮಿಯಿಂದ ಹೊರತೆಗೆದು ಕೂಡ ಸಾಗಾಣಿಕೆ ಮಾಡಿದ್ದಾರೆ. ಮತ್ತೆ ಮಿಲಿಟರಿ ಇದಕ್ಕೂ ಕೂಡ ಇದೇ ಒಂದು ಭೂಮಿಯಿಂದ, ಇದೇ ಸರ್ವೆ ನಂಬರ್ ಭೂಮಿಯಿಂದ ಸಾಕಷ್ಟು ಮಣ್ಣನ್ನ, ಟಿಪ್ಪರ್ ಮಣ್ಣುಗಳನ್ನ ಹೊರಸಗಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇಲ್ಲಿ ಈ ಒಂದು ಸೌರ ವಿದ್ಯುತ್ ಘಟಕ ಏನಾದ್ರೂ ಪ್ರಾರಂಭ ಆದ್ರೆ ಇದಕ್ಕೆಲ್ಲ ಧಕ್ಕೆ ಉಂಟಾಗ್ತದೆ ಅನ್ನುವಂತ ಒಂದು ಇದರಿಂದ ಅವರು ಈ ಭಯಭೀತರಾಗಿ ಈ ಒಂದು ಹೇಳಿಕೆಯನ್ನ ನಮ್ಗೆ ಸೌರ ವಿದ್ಯುತ್ ಘಟಕ ಬೇಡ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಇನ್ನೂ ಸಾಕಷ್ಟು ಕೈಗಾರಿಕಾ ಅಭಿವೃದ್ಧಿನೂ ಕೂಡ ಈ ಒಂದು ಪ್ರದೇಶದಲ್ಲಿ ವಿದ್ಯುತ್ ದೊರಕೋದ್ರಿಂದ ಆ ಭಾಗದ ಜನರಿಗೆ ಕೆಲಸ ಸಿಗುವಂಥದ್ದಾಗ್ಲಿ, ಉದ್ಯೋಗ ಸೃಷ್ಟಿ ಮಾಡುವಂಥದ್ದಾಗ್ಲಿ, ಅಥವಾ ಅವ್ರು ಏನಾದ್ರೂ ಒಂದು ಆದಾಯ ಮಾಡುವಂಥ ಒಂದು ಯೋಜನೆಗಳನ್ನ ಮಾಡೋದಕ್ಕೆ ಕೂಡ ಈ ಒಂದು ಯೋಜನೆ ಅನುಕೂಲ ಆಗ್ತದೆ. ಹಾಗಾಗಿ ಈ ಮತ್ತೆ ಇನ್ನೊಂದು ಮಾತುಗಳನ್ನ ಹೇಳಿದ್ರು, ಆ ಸ್ಥಳೀಯ ಪಂಚಾಯಿತಿಯ ಅಧಿಕಾರಿಗಳನ್ನ, ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಅನ್ನುವಂಥ ಆರೋಪನೂ ಕೂಡ ಇತ್ತು. ಇಲ್ಲ, ಪಿ ಡಿ ಒ ಮೂಲಕ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಈ ಒಂದು ವಿಚಾರವನ್ನ ಮುಟ್ಟಿಸಿ ತದನಂತರ ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಶಾಸಕರು ನೇರವಾಗಿ ಖುದ್ದಾಗಿ ಪತ್ರ ಮುಖೇನ ಅಥವಾ ಕಾಲ್ ಮೂಲಕ ಅವ್ರುಗಳನ್ನ ಸಂಪರ್ಕ ಮಾಡೋದಕ್ಕೆ ಸಾಧ್ಯ ಇಲ್ಲದೇ ಇರ್ಬೋದು. ಅವ್ರ ಪರವಾಗಿ ಆ ಪಂಚಾಯಿತಿ ವ್ಯಾಪ್ತಿಯ ಒಂದು ಪಟ್ಟಣ ಇದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೂಲಕ ಈ ಒಂದು ವಿಚಾರವನ್ನ ಅವ್ರ ಗಮನಕ್ಕೆ ತಂದು ಅವರನ್ನು ಕೂಡ ಆಹ್ವಾನ ಮಾಡಲಾಗಿದೆ ಅನ್ನುವಂಥ ವಿಚಾರವನ್ನ ನಾವು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ವಿದ್ಯುತ್ ಘಟಕ ಈ ಒಂದು ಕನಗನ ಕನಗನಹಳ್ಳಿ ಗ್ರಾಮ ವ್ಯಾಪ್ತಿನಲ್ಲಿ ಅಥವಾ ಚಿನಕುರಳಿ ವ್ಯಾಪ್ತಿನಲ್ಲಿ ಬೇಡ ಅಂತ ಹೇಳುವಂತ ಸಂದರ್ಭದಲ್ಲೇ ಮಾನ್ಯ ಮಾಜಿ ಶಾಸಕರು ಈ ನಮಗೆ ಚಿನಕುರಳಿ ವ್ಯಾಪ್ತಿಗೆ ಮಂಜೂರಾಗಿದ್ದಂತಹ ಒಂದು ಪೊಲೀಸ್ ಠಾಣೆಯನ್ನ ಶಾಸಕರು ತಮ್ಮ ಗ್ರಾಮಕ್ಕೆ, ಕ್ಯಾತನಹಳ್ಳಿ ಗ್ರಾಮಕ್ಕೆ ವರ್ಗಾವಣೆ ಮಾಡಿಕೊಂಡ್ರು ಅನ್ನುವಂಥ ಆಪಾದನೆಯನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಎಲ್ರಿಗೂ ಕೂಡ ಒಂದಷ್ಟು ಮಾಹಿತಿ ಒದಗಿಸುವಂತ ಒಂದು ಪತ್ರಗಳನ್ನ ಅಥವಾ ವಿವರಗಳನ್ನ ನಾವು ನಿಮಗೆ ಒದಗಿಸ್ಕೊಟ್ಟಿದ್ದೇವೆ. ಮಾನ್ಯ ಶಾಸಕರಾದಂಥ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವರು ಕ್ಯಾತನಹಳ್ಳಿಯಲ್ಲಿ ಇರುವಂತಹ ಒಂದು ಪೊಲೀಸ್ ಸ್ಟೇಷನ್ ಅನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಮಾನ್ಯ ಗೃಹ ಸಚಿವರಿಗೆ ಗೃಹ ಗೃಹ ಸಚಿವರಿಗೆ ಪತ್ರ ಮುಖೇನ ಮನವಿಯನ್ನ ಮಾಡಿದ್ರು. ಯಾಕೆ ಅಂತಂತಂದ್ರೆ ಆ ಒಂದು ಮೇಲ್ಕೋಟೆ ವ್ಯಾಪ್ತಿಯ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸುಮಾರು ಮೂವತ್ತ್ ನಾಲ್ಕು ಹಳ್ಳಿಗಳು ಈ ಹಿಂದೆ ಶ್ರೀರಂಗಪಟ್ಟಣ ಹಾಗೂ ಕೆ ಆರ್ ಎಸ್ ಪೊಲೀಸ್ ಠಾಣೆಗೆ ಅಲೆದಾಡಬೇಕಾಗಿತ್ತು. ಆ ಒಂದು ಅಲೆದಾಟವನ್ನ ತಪ್ಪಿಸುವಂತ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಕ್ಯಾತನಹಳ್ಳಿ ಪೊಲೀಸ್ ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸುವಂತ ಒಂದು ಮನವಿಯನ್ನ ಮಾಡ್ಕೊಂಡಿದ್ರು. ಆ ಪ್ರಕಾರವಾಗಿ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ A D G A D G P ಅವ್ರಿಗೂ ಕೂಡ ಗೃಹ ಇಲಾಖೆಯಿಂದ ಪತ್ರವನ್ನ ಬರೆಯಲಾಗಿದೆ. ನಂತರ ಎ ಡಿ ಜಿ ಪಿ ಅವರು ಕೂಡ ನಮ್ಮ ಮಂಡ್ಯ ಜಿಲ್ಲಾ ಎಸ್ ಪಿ ಅವರಿಗೆ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪತ್ರವನ್ನ ಪತ್ರ ವ್ಯವಹಾರವನ್ನ ಮಾಡಿದ್ದಾರೆ. ತದನಂತರ ಈ ಒಂದು ಏನ್ ಹೇಳ್ತೀರಾ ಪೊಲೀಸ್ ಸ್ಟೇಷನ್ನ ಮೇಲ್ದರ್ಜೆಗೆ ಏರಿಸೋದಕ್ಕೆ ಎಲ್ಲಾ ವ್ಯವಸ್ಥೆಯನ್ನ ಪೂರಕವಾಗಿ ಬಹಳ ಮುಂಚಿತವಾಗಿ ಮಾನ್ಯ ಶಾಸಕರು ಮಾಡಿದ್ರು. ಆದ್ರೆ ಮಾನ್ಯ ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವರಾದಂತಹ ಶ್ರೀ ಕುಮಾರಸ್ವಾಮಿ ಅವರು ಒಂದು ಪತ್ರವನ್ನ ಬರೆದು ಚಿನಕುರಳಿ ಪೊಲೀಸ್ ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡಿಕೊಂಡ್ರು. ಅವರು ಬರೆದಿರುವಂತದ್ದು ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾನ್ಯ ಗೃಹ ಸಚಿವರಿಗೆ ಅವರ ಪತ್ರವನ್ನ ಬರೆದಿರುವಂತದ್ದು ಎಂಟು ನಾಲ್ಕು ಇಪ್ಪತ್ತ ಐದರಲ್ಲಿ. ಆದ್ರೆ ಶಾಸಕರಾದಂತಹ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವರು ಅದನ್ನ ಗೃಹ ಇಲಾಖೆಗೆ ಪತ್ರ ಬರೆದಿರುವಂತದ್ದು ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಈ ಒಂದು ಒತ್ತಡದಿಂದ ಗೃಹ ಇಲಾಖೆಯವರು ಒಂದು ಆದೇಶವನ್ನ ಹೊರಡಿಸ್ತಾರೆ. ಅಂತಂದ್ರೆ ಚಿನಕುರಳಿ ಈ ಪೊಲೀಸ್ ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ಒಂದು ಆದೇಶವನ್ನು ಇದು ಮಾಡಿರ್ತಾರೆ. ತದನಂತರ ಮಾನ್ಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರು ಗೃಹ ಸಚಿವರೊಂದಿಗೆ ಮತ್ತೊಮ್ಮೆ ಮಾತುಕತೆಯನ್ನ ನಡೆಸಿ ವಿನಂತಿಯನ್ನ ಮಾಡಿಕೊಂಡು ಈ ಹಿಂದೆ ಸರ್ಕಾರ ಏನು ಆದೇಶವನ್ನ ಹೊರಡಿಸಿತ್ತು ಅದನ್ನ ಹಿಂಪಡೆಯೋದಕ್ಕೂ ಕೂಡ ಕ್ರಮ ವಹಿಸಿ ತದನಂತರ ಅದನ್ನ ಎಂಟು ಎಂಟು ಐದು ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಆದೇಶವನ್ನ ರದ್ದುಪಡಿಸಿ ಕ್ಯಾತ್ನಳ್ಳಿ ಪೊಲೀಸ್ ಸ್ಟೇಷನ್ನ ಮೇಲ್ದರ್ಜೆಗೆ ಏರಿಸುವಂತ ಒಂದು ಕ್ರಮವನ್ನ ವಹಿಸಿದ್ದಾರೆ.
ಐದು ಆರು ಐದು ಆರು
ಮತ್ತೆ ನಮ್ಮ ಶಾಸಕರಾದಂತಹ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವ್ರಿಗೆ ಕ್ಯಾತ್ನಳ್ಳಿ ಹೇಗೆ ತಮ್ಮ ಒಂದು ಕ್ಷೇತ್ರದ ಭಾಗನೋ ಚಿನಕುರಳಿನೂ ಕೂಡ ಅದೇ ಒಂದು ಭಾಗ. ಆ ಒಂದು ಪೊಲೀಸ್ ಠಾಣೆಯನ್ನು ಕೂಡ ಮೇಲ್ ಮುಂದಿನ ದಿನಗಳಲ್ಲಿ ಮೇಲ್ದರ್ಜೆಗೆ ಏರಿಸುವಂತ ಒಂದು ಪ್ರಯತ್ನಗಳನ್ನ ಕೆಲಸವನ್ನ ಮಾಡೇ ಮಾಡ್ತಾರೆ. ಈ ಹಿಂದೆ ಸಚಿವರಾಗಿ ತಾವೇ ಮೂರು ಬಾರಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಮತ್ತೆ ಕೇಂದ್ರದ ಸಂಸದರು ಆಗಿದ್ದಂಥ ಸಂದರ್ಭದಲ್ಲಿ ಸಚಿವರು ಆಗಿದ್ದಂಥ ಸಂದರ್ಭದಲ್ಲಿ ಪುಟ್ಟರಾಜ್ ಅವರು, ಮಾನ್ಯ ಪುಟ್ಟರಾಜ್ ಅವರು ಆ ಒಂದು ಚಿನಕುರಳಿ ಪೊಲೀಸ್ ಸ್ಟೇಷನ್ನ ಮೇಲ್ದರ್ಜೆಗೆ ಏರಿಸುವಂತ ಯಾವುದೇ ಒಂದು ಪ್ರಯತ್ನವನ್ನ ಮಾಡಿಲ್ಲ. ಹೊಟ್ಟೆ ಕಿಚ್ಚಿನಿಂದ ಈ ಒಂದು ಪ್ರಸ್ತಾವವನ್ನು ಅವರು ಮಾಡಿದ್ದಾರೆ ಅನ್ನೋದು ನಮ್ಮ ಒಂದು ಆರೋಪ. ತದನಂತರದಲ್ಲಿ ಕ್ಯಾತ್ನಳ್ಳಿಗೆ ಕ್ಯಾತನಹಳ್ಳಿಯ ವಿದ್ಯುತ್ ಉಪಕೇಂದ್ರವನ್ನ ಸ್ಥಾಪನೆ ಮಾಡುವಂತ ಉದ್ದೇಶದಿಂದ ನಾವು ಈಗಾಗಲೇ ಎಲ್ಲಾ ಕೆಲಸ ಕಾರ್ಯಗಳನ್ನ ಮತ್ತೆ ಸರ್ಕಾರದಿಂದ ಒಂದು ಒಪ್ಪಿಗೆಯನ್ನು ಕೂಡ ಪಡೆದುಕೊಂಡಿದ್ವಿ. ಅದನ್ನ ಸ್ಥಾಪನೆ ಮಾಡೋದಕ್ಕೆ ಮಾನ್ಯ ಶಾಸಕರಿಗಾಗ್ಲಿ ಅವರ ತಂದೆ ದಿವಂಗತ ಶ್ರೀ ಎಚ್ ಕೆ ಪುಟ್ಟಣ್ಣಯ್ಯನವ್ರಿಗಾಗ್ಲಿ ಸಾಧ್ಯ ಆಗೋದಿಲ್ಲ. ಆ ಒಂದು ಉಪಕೇಂದ್ರವನ್ನ ಮಾಡೋದಕ್ಕೆ ಯಾವುದೇ ಒಂದು ಪ್ರಯತ್ನವನ್ನ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರು ಮತ್ತೆ ಮಾಜಿ ಶಾಸಕರಾದಂಥ ಪುಟ್ಟಣ್ಣಯ್ಯನವರು ಮಾಡಿಲ್ಲ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪವನ್ನ ಮಾಡಿದ್ದಾರೆ. ಅದು ಕೂಡ ಸುಳ್ಳು. ಮಾನ್ಯ ಶಾಸಕರಾದಂಥ ದಿವಂಗತ ಶಾಸಕರಾದಂಥ ಪುಟ್ಟಣ್ಣಯ್ಯವರು ತದನಂತರದಲ್ಲಿ ಇದೇ ಶಾಸಕರಾದಂಥ ಕೆ ಇವರು ಯಾರು ಸಿ ಎಸ್ ಪುಟ್ಟರಾಜ್ ಅವರು ಕೂಡ ಶಾಸಕರಾಗಿದ್ದರು, ಸಚಿವರಾಗಿದ್ರು. ಆ ಸಂದರ್ಭದಲ್ಲಿ ಯಾವುದೇ ಒಂದು ಪ್ರಯತ್ನಗಳನ್ನ ಇವ್ರು ಮಾಡಿಲ್ಲ. ಆದ್ರೆ ಶಾಸಕರಾದಂತಹ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವರು ಕ್ಯಾತ್ನಳ್ಳಿಗೆ ಒಳಪಟ್ಟಂತೆ ಒಂದು ಉಪಕೇಂದ್ರವನ್ನ ಸ್ಥಾಪನೆ ಮಾಡುವಂತಹ ಸದುದ್ದೇಶದಿಂದ ಕೆನ್ನಾಳು ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ ಎಂಬತ್ತಾರರಲ್ಲಿ.
ಎರಡು ಎಕರೆಯಷ್ಟು ವಿಸ್ತೀರ್ಣದ ಒಂದು ಪ್ರದೇಶವನ್ನ ಈ ಉಪಕೇಂದ್ರವನ್ನ ಸ್ಥಾಪನೆ ಮಾಡೋದಕ್ಕೆ ಸರ್ಕಾರದಿಂದ ಒಂದು ಮಂಜೂರಾತಿಯನ್ನ ಪಡೆಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಪತ್ರಗಳನ್ನ ಕೂಡ ನಿಮ್ಮ ಗಮನಕ್ಕೆ, ನಿಮ್ಮ ಇದಕ್ಕೆ ದಾಖಲೆಗೆ ತಂದು ಕೊಟ್ಟಿದ್ದೇವೆ. ದಯಮಾಡಿ ಅದನ್ನ ತಾವುಗಳು ಪರಿಶೀಲನೆ ಮಾಡಬೇಕು. ಇನ್ನು ಮುಂದಿನ ತಿಂಗಳಲ್ಲೂ ಆ ಒಂದು ಉಪಕೇಂದ್ರದ ಸ್ಥಾಪನೆಗೆ ಏನೇನು ಕೆಲಸ ಕಾರ್ಯಗಳಾಗಬೇಕು ಅದನ್ನ ಮಾಡಲಾಗ್ತದೆ. ಈ ಒಂದು ಉಪಕೇಂದ್ರಕ್ಕೆ ಕೊಟ್ಟಿರುವಂತಹ ಜಾಗ ಎರಡು ಎಕರೆ ಸರ್ವೆ ನಂಬರ್ ನೂರ ಎಂಬತ್ತಾರು ರಲ್ಲಿ ಕೆನ್ನಾಳು ಗ್ರಾಮದ ಎಂಬತ್ತಾರರಲ್ಲಿ ನೂರ ಎಂಬತ್ತಾರರಲ್ಲಿ ಕೊಟ್ಟಿರುವಂತಹ ಎರಡು ಎಕರೆ ವಿಸ್ತೀರ್ಣಕ್ಕೆ ಸರ್ಕಾರಕ್ಕೆ ಕಿಮ್ಮತ್ತನ್ನ ಕೊಟ್ಟ ನಂತರ ಅದನ್ನ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ಅದನ್ನು ವಹಿಸಿಕೊಡ್ಲಾಗ್ತದೆ. ತದನಂತರ ಉಪಕೇಂದ್ರವನ್ನು ಕೂಡ ತೆರೆಯಲಾಗ್ತದೆ. ಯಾವುದು ಆನ್ವಾಳ್ನಲ್ಲೂ ಕೂಡ ಒಂದು ಸಬ್ಸ್ಟೇಷನ್ ಸಬ್ಸ್ಟೇಷನ್ ನಿರ್ಮಾಣುವಂತ ಹಂತಕ್ಕೆ ಈಗಾಗಲೇ ಶಾಸಕರು, ಮನೆ ಶಾಸಕರು ಕಾರ್ಯೋನ್ಮುಖರಾಗಿದ್ದಾರೆ. ಅದನ್ನು ಕೂಡ ನಿಮಗೆ ಬ ಇದು ಎಲ್ಲ ಒಂದು ಇದನ್ನ ಕೂಡ ಕೊಟ್ಟಿದ್ದೇವೆ. ಹಾಗಾಗಿ ಈ ಒಂದು ಯೋಜನೆಗಳಿಗೆ ನಾನು ಅಭಿವೃದ್ಧಿಯ ಹರಿಕಾರ, ನಾನು ಅಭಿವೃದ್ಧಿಯನ್ನು ಯಾವಾಗ್ಲೂ ಕೂಡ ಬೆಂಬಲಿಸ್ತೀನಿ ಅನ್ನುವಂಥ ಒಂದು ಮಾತನ್ನ ಆಡುವಂತಹ ಮಾನ್ಯ ಶಾಸ ದಿವ ಇದು ಮಾಜಿ ಶಾಸಕರಾದಂಥ ಪುಟ್ಟರಾಜ್ ಅವರು ಈ ಮಾತುಗಳನ್ನ ಹೇಳ್ಬಾರ್ದು. ಅಭಿವೃದ್ಧಿಗೆ ಅವರ ಸಹಕಾರ ಯಾವಾಗ್ಲೂ ಕೂಡ ಇರಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ. ಹಾಗಾಗಿ ಅನ್ಯಥಾ ಆರೋಪ ಮಾಡಿ ಈ ತರ ಉತ್ತಮ ಯೋಜನೆಗಳನ್ನ ಕ್ಷೇತ್ರದಿಂದ ಹೊರ ಹಾಕುವಂಥದ್ದು ಆಗ್ಬಾರ್ದು. ಅವರು ಈ ಒಂದು ಸೌರ ವಿದ್ಯುತ್ ಘಟಕವನ್ನ ಯಾವುದೋ ಆಂಧ್ರ ಪ್ರದೇಶದ ಮೂಲದವರಿಗೆ ಗುತ್ತಿಗೆಗೆ ಕೊಟ್ಬಿಟ್ಟಿದ್ದಾರೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಿದ್ದಾರೆ. ಸಾಮಾನ್ಯವಾಗಿ ಬಿಡ್ಡಿಂಗ್ಗಳು ನಡೆಯುವಂಥದ್ದು ಆನ್ಲೈನ್ನಲ್ಲಿ, ಆನ್ಲೈನ್ನಲ್ಲೇ ಅಪ್ಲಿಕೇಶನ್ ಹಾಕಿರುವಂಥದ್ದು. ಮತ್ತೆ ಶಾಸಕಕ್ಕೂ ಈ ಒಂದು ಯೋಜನೆಯನ್ನ ಮಂಜೂರಾತಿ ಮಾಡೋದಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆ, ಇಲ್ಲಿ ಏನು ಹಸ್ತಕ್ಷೇಪ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಶಾಸಕರ ಹಸ್ತಕ್ಷೇಪ ಏನೂ ಇಲ್ಲ. ಯಾರು ಬಿಡ್ಡುದಾರರು ಇರ್ತಾರೆ ಅವ್ರ ಪರವಾಗಿ ಆನ್ಲೈನ್ ಅಲ್ಲೇ ಅದು ಆಗಿರುವಂಥದ್ದು ಸತ್ಯ. ಹಾಗಾಗಿ ಜನಸಾಮಾನ್ಯರ ಹಾದಿಯನ್ನ ತಪ್ಪಿಸುವಂಥದ್ದು, ಅವ್ರನ್ನ ತಪ್ಪು ದಾರಿಗೆ ಹೇಳುವಂಥದ್ದು ಅಥವಾ ತಪ್ಪು ಮಾಹಿತಿಯನ್ನ ಕೊಟ್ಟು ಜನರ ಹಾದಿಯನ್ನ ತಪ್ಪಿಸುವಂತ ಕೆಲಸವನ್ನ ಶಾಸಕರಾದಂಥ ದಿವಂಗ ಮಾಜಿ ಶಾಸಕರಾದಂಥ ಸಿ ಎಸ್ ಪುಟ್ಟರಾಜ್ ಅವರು ಮಾಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ.
ಆಗ್ತಾ ಇದೆ, ಕ್ಯಾತ್ನಳ್ಳಿಗೆ ಆಯ್ತಾ ಇದೆ
ಚಿನಕುರಳಿ ಆಗ್ಬಾರ್ದು ಅಂತ ಏನು ಉದ್ದೇಶ ಇಲ್ಲ.
ಅಲ್ಲಲ್ಲ, ನಾನು ನೀವು ಹೇಳ್ತಾ ಸರಿ, ಶಾಸಕರು ಎಲ್ಲರಿಗಿಂತ ಮೊದಲು ಕೊಟ್ಟಿದ್ದಾರೆ.
ಕೊಟ್ಟಿದ್ರು, ಸ್ಥಳ ಪರಿಶೀಲನೆ ಆಯ್ತು.
ಆದ್ರೆ ನಾನ್ ಕೇಳ್ತಿರೋದು ಇಲ್ಲಿಗೆ ಮಂಜೂರಾಗಿದ್ದಂತ ಠಾಣೆ ತಾನೇ ಅಲ್ಲಿಗೆ ರದ್ದುಪಡಿಸಿ, ಆ ಆದೇಶ ರದ್ದುಪಡಿಸಿ ಅಲ್ಲಿ ಮಂಜೂರು ಅಲ್ಲಿ ಸ್ಥಳಾಂತರ ಮಾಡಿದ್ರೆ ಇಲ್ಲಿ ಆದೇಶದಲ್ಲಿ ಇದೆಯಲ್ಲ.
ಏ ಕ್ಯಾತ್ನಳ್ಳಿ ಮಂಜೂರಾಗ್ತಾ ಇದೆ ಅನ್ನೋದು ಗೊತ್ತಾಗ್ತದೆ ಇವರಿಗೆ.
ಫಸ್ಟ್ ಫಸ್ಟೇ ಫಸ್ಟೇ ಏನಾದ್ರು ಫಸ್ಟೇ ಏನಾದ್ರು ಕ್ಯಾತ್ನಲ್ಲಿ ಮಂಜೂರು, ಇಲ್ಲಿ ಆದೇಶದಲ್ಲಿ ಫಸ್ಟೇ ಕ್ಯಾತ್ನಲ್ಲಿ ಮಂಜೂರಾಗಿದ್ರೆ ಅದು ಅಲ್ಲಿಗಾಗಿದೆ ಅಂತ ಶಾಸಕರ ಪತ್ರದಲ್ಲಿ ಆಗಿದೆ ಅಂತ ನಾವು ತಿಳ್ಕೊಬೋದಿತ್ತು.
ಗೊತ್ತಾದಾಗ ಕೇಂದ್ರ ಮಂತ್ರಿ ಹಿಡ್ಕತಾರೆ ಇವರು. ಸರ್ ಎಲ್ಲ ನಿಮ್ಗೆ ನೋಡಿ ಇವೆಲ್ಲ ಆಗಿ
ಆದ್ರೆ ಈ ಆದೇಶದಲ್ಲಿ ಉಸ್ತುವಾರಿ ಸಚಿವರಿಗೆ ಅವರ ಶಾಸಕರು ಮನವಿ ಮಾಡಿದ್ರು, ಹಾಗಾಗಿ ಚಿನಕುರಳಿ ಮಂಜೂರಾಗಿದ್ದಂತ ಆದೇಶ ರದ್ದುಪಡಿಸಿ ಅಲ್ಲಿಗೆ ಮಾಡಲಾಗಿತ್ತು. ಈ ಆದೇಶದಲ್ಲಿ ಸ್ಪಷ್ಟವಾಗಿದೆ.
ಸ್ಪಷ್ಟ ಇದೆ ಸರ್. ಯಾವಾಗ ಇಲ್ಲಿಗೆ ಎಲ್ಲ ಎಸ್ ಪಿ ಅವ್ರು ಕಳಿಸಿ ಸ್ಥಳ ಪರಿಶೀಲನೆ ಮಾಡಿ ಇನ್ನೇನ್ ಆಗ್ಬೇಕು, ಆದೇಶ ಆಗ್ಬೇಕು, ಆ ಟೈಮಲ್ಲಿ ಕೇಂದ್ರ ಮಂತ್ರಿ ಹಿಡ್ಕತಾರೆ ಇವರು.
ಎಲ್ಲಾ ಸಿದ್ಧತೆಗಳ ಆದ ನಂತರ
ಸರಿನಾ
ಕೇಂದ್ರ ಮಂತ್ರಿ ಹಿಡ್ಕೊಂಡು ಒತ್ತಡ ತಂದು ಮಾಡಿಸ್ತಾರೆ.
ಮಂಜಣ್ಣ?
ತದನಂತರದಲ್ಲಿ ಅದು ಗಮನ
ನಮ್ಮ ಆರೋಪ ಏನು ಗೊತ್ತಾ?
ಶಾಸಕರು ಕೊಟ್ಟಿಲ್ಲ ಅಂತ ನಾವು ಆರೋಪ ಮಾಡ್ತಾ ಇಲ್ಲ, ಅವ್ರಿಗೆ ಮನವಿ ಮಾಡಿದ್ದಾರೆ.
ಮನವಿ ಕೊಟ್ಟಿದ್ದಾರೆ, ಎಸ್ ಪಿನೂ ಕಳಿಸಿ ಅಲ್ಲೇನು ಬಂದು ಕ್ಯಾತ್
ಅವ್ರಕ್ಕಿಂತ ಫಸ್ಟೇ ಮನವಿ ಮಾಡಿದ್ದಾರೆ ಮಾಡಿ ಅಂತ. ಆದ್ರೆ ಈ ಆದೇಶದ ಬಗ್ಗೆ ನಾನು ಹೇಳ್ತಾ ಇರೋದು ಅಷ್ಟೇ.
ಸರ್, ನಮ್ಮ ಆರೋಪ ಏನಂದ್ರೆ
ಈ ಆದೇಶ ಚಿನಕುರಳಿ ಮಂಜೂರಾಗಿದ್ದಂಥ ಠಾಣೆಯನ್ನ ರದ್ದುಪಡಿಸಿ ಶಾಸಕರ ಮನವಿ ಮೇರೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶಾಸಕರ ಮನವಿ ಮಾಡಿದ್ರು ಅನ್ನೋ ಕಾರಣಕ್ಕೆ ಇಲ್ಲಿದ್ದಂಥ ಠಾಣೆನ ಅಲ್ಲಿ ಮಂಜೂರಾಗಿದೆ ಅಂತ ಈ ಆದೇಶ ಸ್ಪಷ್ಟವಾಗಿದೆ.
ಅಷ್ಟೇ. ಇವ್ರು ಕೇಂದ್ರ ಮಂತ್ರಿ, ಇವರು ಸೆಂಟ್ರಲ್ ಮಿನಿಸ್ಟರ್ ಇಟ್ಕೊಂಡು ಒತ್ತಡ ತಂದೆ ಅಲ್ಲಿಗೆ ಬದಲಾವಣೆ ಮಾಡ್ಸಿರ್ತಾರೆ.
ಅದು ಆಗ್ಲೇ ಒತ್ತಡ ಯಾರು ತಂದಿದ್ದಾರೆ ಏನೋ ಗೊತ್ತಿಲ್ಲ, ಬಟ್ ಆದೇಶ ಆಗಿದೆ ಸರ್.
ಇವಾಗ ಸರ್, ಮೊದಲು ಮೇಲ್ದರ್ಜೆಗೇರಿಸುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದು, ಮನವಿಯನ್ನ ಕೊಟ್ಟಿದ್ದು ಶಾಸಕರು ಮೊದಲನೆಯದಾಗಿ ಕ್ಯಾತ್ನಳ್ಳಿ ಪೊಲೀಸ್ ಸ್ಟೇಷನ್ ಸ್ಟೇಷನ್ ಅನ್ನ ಮೇಲ್ದರ್ಜೆಗೇರಿಸೋದಕ್ಕೆ. ತದನಂತರದಲ್ಲಿ ಎಲ್ಲಿವರೆಗೂ ಕೂಡ ಮಂಜೂರಾಗುವಂತ ಹಂತಕ್ಕೆ ಬರುವವರೆಗೂ ಕೂಡ ಮಾಜಿ ಶಾಸಕರು ಮೌನವಾಗಿದ್ರು. ಯಾವಾಗ ಮಂಜೂರಾಗಿದೆ ಅನ್ನುವಂಥ ಮಾಹಿತಿ ಹೊರಬಿತ್ತೋ ಆ ಸಂದರ್ಭದಲ್ಲಿ ಅವರು ಕೇಂದ್ರ ಸಚಿವರ ಒಂದು ಒತ್ತಡವನ್ನ ತಂದು ಅದರ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಇಟ್ಕೊಂಡು
ಹಾಗಾಗಿ ನಮ್ಗೆ ಚಿನಕುರಳಿ ಮೇಲ್ದರ್ಜೆ ಪೊಲೀಸ್ ಠಾಣೆನ ಮೇಲ್ದರ್ಜೆಗೆ ಏರಿಸೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ, ಅದನ್ನು ಕೂಡ ಆಗ್ತದೆ.
ಮೇಲ್ದರ್ಜೆಗೆ ಏರ್ಸ್ಬಾರ್ದು ಅದಕ್ಕೆ
ಅದಕ್ಕಿಂತ ಮುಂಚಿತವಾಗಿ ಕ್ಯಾತನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಅವರು ಮೇಲ್ದರ್ಜೆಗೆ ಏರಿಸುವಂತ ಕ್ರಮ ವಹಿಸಿದ್ರು. ಅದು ಪೂರ್ಣ ಆಗ್ಲಿ ಅನ್ನುವಂತ ಒಂದೇ ಒಂದು ದೃಷ್ಟಿಯಿಂದ ಅದು ಬದಲು ಮಾಡಿದ್ದಾರೆ ಅಷ್ಟೇ.
ಅದು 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 ಮನವರಿಕೆ ಆಯ್ತು ಸರ್ ನಮಗೆ. ಶಾಸಕರು ಮನವಿ ಮಾಡಿದ್ರು, ಅದು ಕ್ಯಾತ್ನಳ್ಳಿಗೆ ಮಂಜೂರಾಗಿದೆ ಅಂತ ಆದೇಶ ಬಂದಿತ್ತ ಫಸ್ಟ್ ಚಿಂಚೋಳಿಗೆ ಮುಂಚೆ.
ಫಸ್ಟ್ ಇನ್ನೇನು ಆದೇಶ ಆಗ್ಬೇಕಾಗಿತ್ತು ಆ ಟೈಮ್ನಲ್ಲಿ ಕೇಂದ್ರ ಮಂತ್ರಿ
ಹೌದು, ಆದೇಶ
ಅಲ್ಲ, ಆದೇಶ ಆಗ್ಬೇಕಾಗಿತ್ತು ಅನ್ನೋದಲ್ಲ ಪ್ರಶ್ನೆ, ಆಗಿತ್ತ ಅನ್ನೋದು ಪ್ರಶ್ನೆ.
ಇಟ್ಕೊಂಡ್ರು ಇವರು. ಸರ್, ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಮೇಲ್ಕೋಟೆಗೆ ಇವರು ವರ್ಗಾವಣೆ ಮಾಡಿದ್ರಲ್ಲ ಸರ್.
ಆಗಿತ್ತ ಆದೇಶ ಆಗ್ಬೇಕಾಗಿತ್ತು ಅನ್ನೋದಲ್ಲ, ಆಗಿತ್ತ ಆಗಿ ಆಯ್ತು. ಚಿನ್ಕುಳ್ಳಿಗೆ ಆದ್ಮೇಲೆ ಅದು ಅಲ್ಲಿ ಸ್ಥಳಾಂತರ ಮಾಡಿಸುವಂತ ಅವಶ್ಯಕತೆ ಇರಲಿಲ್ಲ.
ಸರ್, ಚಿನಕುರಳಿ ಈ ಹಿಂದೆನೆ
ಶಾಸಕರು ಅಲ್ಲಿಗೂ ಒಂದ್ ಮಾಡಿ ಇಲ್ಲಿಗೂ ಒಂದ್ ಮಾಡಿ ಅಂತ ಮನವಿ ಮಾಡಿ, ಅದು ಇದೇ ಕ್ಷೇತ್ರಕ್ಕೆ ಒಳಪಡುವಂತ ಅದು ಗ್ರಾಮ ತಾನೆ, ಅಲ್ಲಿಗೂ ಮಾಡಿ ಇಲ್ಲಿಗೂ ಮಾಡಿ ಅಂತ ಒತ್ತಾಯಿಸಬಾರ್ದಾಗಿತ್ತು.
ಅದನ್ನ ಕ್ರಮ ವಹಿಸ್ತಾ ಇದ್ದಾರೆ ಇವಾಗ ನೆಕ್ಸ್ಟ್ ಚಿನಕುರಳಿ.
ಯಾಕೆಂದ್ರೆ ಇನ್ನೊಂದು ಸರ್, ಚಿನಕುರಳಿ ಅದು ಮುಖ್ಯ ರಸ್ತೆ ಇರುವಂತ ಒಂದು ಹೋಬಳಿ, ಹೋಬಳಿ ಕೇಂದ್ರ ಸ್ಥಾನ ಆಗುತ್ತೆ ಚಿನ್ಕುರುಳಿನ.
ಈಗ
ಅಲ್ಗೂ ಅಲ್ಗೂ ಠಾಣೆಯ ಅವಶ್ಯಕತೆ ಇದೆ.
ಚಿಂಚೋಳಿ ಮುಖ್ಯ. ನಮ್ಮ ವಾದ ಏನು ಗೊತ್ತಾ ಸರ್?
ಸರ್, ಎಲ್ಲದಕ್ಕಿಂತ ಮುಖ್ಯವಾಗಿ ನೋಡಿ, ಇವಾಗ ಮೂವತ್ಮೂರು ಹಳ್ಳಿ ಏನು ಶ್ರೀರಂಗಪಟ್ಟಣ ತಾಲೂಕು ಹೋಯ್ತಿದ್ರು, ಅದನ್ನ ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಕ್ಯಾತ್ನಳ್ಳಿ ಮೇಲ್ದರ್ಜೆಗೆ ಏರ್ಸವ್ರೆ. ಈ ಹಿಂದೆನೆ ಕೂಡ ಮೇಲ್ಕೋಟೆಗೆ ಮೇಲ್ದರ್ಜೆಗೆ ಏರ್ಸಿದ್ರಲ್ಲ, ಅವಾಗ ಚಿನ್ಕುಳಿಗೆ ಬಂದಿತ್ತು, ಅವಾಗ ಯಾಕೆ ವರ್ಗಾವಣೆ ಮಾಡಿದ್ರು ಅಲ್ಲಿಗೆ?
ಸಾಕಷ್ಟು.
ಅಲ್ಲ ಸರ್, ನಾನು ಇನ್ನೊಂದು ಇನ್ನೊಂದು ಹೇಳ್ತಾರೆ
ಒಂದ್ ನಿಮಿಷ, ಸಾರ್ವಜನಿಕರೇ ಸಾರ್ವಜನಿಕರ ಹಿತಾಸಕ್ತಿ ಬಹಳ ಮುಖ್ಯ.
ಈ ಹಿಂದೆನೆ ಕೂಡ ಚಿನ್ಕುಳಿಗೆ ಬಂದಿದ್ದನ್ನ ಮೇಲ್ಕೋಟೆಗೆ ತಗೊಂಡು ಹೋದ್ರು ಅವರು.
ಸಾರ್ವಜನಿಕರ ಮನವಿ ಏನಿತ್ತು, ನಾವೆಲ್ಲರೂ ಕೂಡ ಶ್ರೀರಂಗಪಟ್ಟಣ ಮತ್ತೆ ಕೆ ಆರ್ ಎಸ್ ಠಾಣೆಗೆ ಅಲ್ದು ಅಲ್ದು ಸಾಕಾಗ್ಬಿಟ್ಟಿದ್ದೀವಿ, ದಯಮಾಡಿ ನಮ್ಮ ಒಂದು ಅಲೆದಾಟವನ್ನ ತಪ್ಪಿಸಿ ನಮ್ಗೆ ದಯವಿಟ್ಟು ಈ ಒಂದು ಕ್ಯಾತನಹಳ್ಳಿ ವ್ಯಾಪ್ತಿನಲ್ಲಿ ಪೊಲೀಸ್ ಸ್ಟೇಷನ್ನ ಮೇಲ್ದರ್ಜೆಗೇರಿಸುವಂತ ಒಂದು ವ್ಯವಸ್ಥೆನ ಮಾಡಿಕೊಡಿ ಅಂತ ಸಾರ್ವಜನಿಕರಿಂದ ಬಂದಂತ ಒಂದು ಅಹವಾಲದು, ಅದನ್ನ ಪುರಸ್ಕರಿಸಿದಾರೆ ಅಷ್ಟೇ.
ಅಲ್ಲ, ಅಲ್ಲಿಗೊಂದು ಮಾಡಿ ಕ್ಯಾತ್ನಳ್ಳಿ
ಮುಂದಿನ
ಅಲ್ಲೂ ಮಾಡ್ತಾರೆ, ಅಲ್ಲೂ ಮಾಡೋದಿಲ್ಲ ಅಂತ ಹೇಳೋದಿಲ್ಲ, ಖಂಡಿತ ಮಾಡ್ತಾರೆ, ಖಂಡಿತ ಅದು ಕೂಡ ಆಗುತ್ತೆ.
ಮೇಲ್ದರ್ಜೆಗೇರಿಸಿ ಚಿನ್ಕುರುಳಿನಲ್ಲಿ ಆಗಿರುವಂತ ಆದೇಶ ರದ್ದುಪಡಿಸೋದ ಅವಶ್ಯಕತೆ.
ಚಿನ್ಕುಳಿನೂ ಅಪ್ಗ್ರೇಡ್ ಮಾಡ್ಸಕ್ಕೆ ಕ್ರಮ ವಹಿಸವ್ರೆ ಬಿಡಿ.
ಅಲ್ಲಲ್ಲ ಮುರಳಿಯನ ಅವರು ಕ್ರಮ ವಹಿಸೋದು ಮುಂದಕ್ಕೆ ಬೇರೆ, ಇಲ್ಲಿ ಆಗಿದ್ದನ್ನ ರದ್ದುಪಡಿಸಿ ಅಲ್ಲಿ ಸ್ಥಳಾಂತರ ಮಾಡಿಸುವ
ಸರ್, ಈ ಹಿಂದೆನೂ ಕೂಡ ಚಿನ್ಕುಳಿಗೆ
ಈ ಈ
ಅವಶ್ಯಕತೆ ಬದಲು
ಆಗಿದ್ದನ್ನ
ಸರ್
ಚಿನ್ಕುರುಳಿಗೂ
ಮೇಲ್ಕೋಟೆಗೆ ತಗೊಂಡೋದ್ರು ಅವರು.
ಸರ್ ಅಣ್ಣ, ಈ ಹಿಂದೆ ಕೂಡ
ಚಿನ್ಕುರುಳಿ ಅಂತ ಅಲ್ಲೇ ಉಳಿಸಿ ಕ್ಯಾತ್ನಳ್ಳಿದು ಮೇಲ್ದರ್ಜೆಗೇರಿಸೋದಾಗಿದ್ದ ಒಂದು ಆರೋಪ.
ಚಿನಕುರಳಿ ಮೇಲ್ದರ್ಜೆಗೆ ಆಗಿತ್ತು, ಅದನ್ನ ಬದಲಾವಣೆ ಮಾಡಿದವ್ರು ಅವರೇ, ಮೇಲ್ಕೋಟೆಯನ್ನ ಮಾಡಿದ್ರು ಮಾಡಿದ್ರು ಅವರ ಅವಧಿನಲ್ಲಿ.
ಚಿನ್ಕುರುಳಿನ ಮೇಲ್ದರ್ಜೆಗೇರಿಸುವಂತ ಒಂದು ವ್ಯವಸ್ಥೆ ಇತ್ತು, ಅದನ್ನ ಮೇಲ್ಕೋಟೆಗೆ ಮಾಡಿದ್ರು ಅವರೇ ಅವಧಿ, ಅವ್ರದೇ ಅವಧಿನಲ್ಲಿ.
ಚಿನಕುರಳಿ ಮೇನ್ ರೋಡ್ ಕೇಂದ್ರ ಭಾಗ ಅನ್ನೋದು ಬಿಟ್ರೆ ಜನಸಂದಣಿ ಹೆಚ್ಚಿನ ಇರೋ ಇರೋ ಕಡೆನೇ ಸ್ಟೇಷನ್ ಮಾಡಬೇಕು ಅಂತ ಶಾಸಕರ ಉದ್ದೇಶ.
ಇಲ್ಲಿ ಇರ್ಲಿ ಚಿನಕುರಳಿ.
ಬಟ್ ಇಲ್ಲಿ ನಮ್ಮ ವಾದ ಏನು ಅಂದ್ರೆ.